Shiggavi ಬ್ಲಾಕ್ ಅಧ್ಯಕ್ಷರ ವಿರುದ್ಧ ಅಸಮಾಧಾನಗೊಂಡ ಕಾಂಗ್ರೆಸ್ ಕಾರ್ಯಕರ್ತರು ಕಣ್ಮುಚ್ಚಿ ಕುಳಿತುಕೊಂಡ ರಾಜ್ಯ ನಾಯಕರು. ಶಿಗ್ಗಾವಿ ಪ್ರವಾಸಿ ಮಂದಿರದಲ್ಲಿ ಮಾಜಿ ಶಾಸಕ ಸೈಯದ್ ಅಜ್ಜಿಪೀರ್ ಎಸ್ ಖಾದ್ರಿಯವರ ಬೆಂಬಲಿಗರು ಸುದ್ದಿಗೋಷ್ಠಿ ನಡೆಸಿ ಶಿಗ್ಗಾವಿ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬಸವನಗೌಡ ಪಾಟೀಲ್ ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಸೋಮಣ್ಣ ಬೇವಿನಮರದವರ ಮೇಲೆ ನಿಷ್ಠಾವಂತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾದ ಹೊಸೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಅಣ್ಣಪ್ಪ ಲಮಾಣಿಯವರು ಮಾತನಾಡಿದರು. ಶಿಗ್ಗಾಂವಿ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಸಿ ಪಾಟೀಲ್ ಅವರು ನೂತನವಾಗಿ ಅಧ್ಯಕ್ಷರಾದ ಹುಮ್ಮಸ್ಸಿನಲ್ಲಿ ಮಾಜಿ ಶಾಸಕ ಸೈಯದ್ ಅಜ್ಜಿಪೀರ್ ಎಸ್ ಖಾದ್ರಿಯವರ ಮೇಲೆ ಇಲ್ಲ ಸಲ್ಲದ ಹಾಗೂ ಸತ್ಯಕ್ಕೆ ದೂರವಾದ ಆರೋಪವನ್ನು ಮಾಡಿರುವುದಕ್ಕೆ ಹಾಗೂ ಸರ್ಕಾರದ ಸ್ಥಳೀಯ ಮಟ್ಟದ ನಾಮನಿರ್ದೇಶನ ಸ್ಥಾನಕ್ಕೆ ಬೇರೆ ಪಕ್ಷದಿಂದ ಬಂದಂಥ ಸೋಮಣ್ಣ ಬೇವಿನಮರದ ಹಾಗೂ ಅವರ ಬೆಂಬಲಿಗರಿಗೆ ಸ್ಥಾನಮಾನ ನೀಡಿರುವುದಕ್ಕೆ ನಿಜವಾದ ಕಾರ್ಯಕರ್ತರು ಇವರ ನಡೆಯನ್ನು ತೀವ್ರವಾಗಿ ಖಂಡಿಸಿದ್ದಾರೆ. ಹಗಲಿರುಳು ಪಕ್ಷಕ್ಕೆ ಸೇವೆ ಸಲ್ಲಿಸಿದಂಥ ಹಲವಾರು ಕಾರ್ಯಕರ್ತರ ಪಡೆ ಇದ್ದರೂ ಸಹಿತ ಅವರನ್ನು ಕಡೆಗಣಿಸಿ ಈ ಹಿಂದೆ ಇದ್ದಂಥ ಬ್ಲಾಕ್ ಅಧ್ಯಕ್ಷ ಶಂಭು ಅಜೂರ್ ಅವರನ್ನು ಯಾವ ಕಾರಣಕ್ಕೆ ಬ್ಲಾಕ್ ಅಧ್ಯಕ್ಷ ಸ್ಥಾನದಿಂದ ತೆಗೆದುಹಾಕಿ ಬಿಸಿ ಪಾಟೀಲ್ ಅವರನ್ನು ಯಾವ ಕಾರಣಕ್ಕೆ ಬ್ಲಾಕ್ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದರು ಎಂದು ಅಣ್ಣಪ್ಪ ಲಮಾಣಿ ತೀವ್ರವಾಗಿ ಖಂಡಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಮಂಜುನಾಥ್ ತಿಮ್ಮಾಪುರ್, ಫಯಾಜ್ ಅಹ್ಮದ್ ಸವಣೂರ್, ಅಣ್ಣಪ್ಪ ನಡಗಟ್ಟಿ, ನ್ಯಾಯವಾದಿ ಸಲೀಂ ಫರೂಕಿ, ಹುಸೇನ್ ಸಾಬ್ ಕಡಿಮನಿ, ಮೆಹಬೂಬ್ ತಾರಾಮನಿ, ಸುರೇಶ್ ಹರ್ಜನ್, ರವಿ ಕೋಣಪ್ಪನವರು, ಮುಸ್ತಾಕ್ ಮುಲ್ಲಾ, ಮಹಾಲಿಂಗಪ್ಪ ಕುಂಬಾರ್ ಹಾಗೂ ಇನ್ನೂ ಹಲವಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. H M Harkuni, news forty three India, Shiggavi.
ಮತಕ್ಷೇತ್ರದಿಂದ ನಾವೆಲ್ಲ ನಿಷ್ಠಾವಂತ ಕಾರ್ಯಕರ್ತರು ಮತ್ತೆಲ್ಲ ನಮ್ಮ ಮುಖಂಡರು ನಾವೆಲ್ಲ ಸೇರಿರ್ತಕ್ಕಂಥ ವಿಷಯ ಏನಪ್ಪಾ ಅಂದ್ರೆ, ನಿನ್ನೆ ತಾನೇ ಇದೇ ಪ್ರವಾಸ ಮಂದಿರದಲ್ಲಿ ಲೋಕೋಪಯೋಗಿ ಇಲಾಖೆ ಇಲಾಖೆಯ ಒಬ್ಬ ಸಚಿವರು, ನಮ್ಮ ಹಿರಿಯರು, ನಮ್ಮ ಪಕ್ಷದ ಒಬ್ಬ ಹಿರಿಯ ಮುಖಂಡರಾಗಿರ್ತಕ್ಕಂಥ ಜಾರಕಿಹೊಳಿ ಸಾಹೇಬರು ನಿನ್ನೆ ಇಲ್ಲಿ ಬಂದಿದ್ರು. ಆ ವಿಷಯನ ಇಟ್ಕೊಂಡು ಸ್ಥಳೀಯ ನಾಯಕರು, ಪರಾಜಿತ ಅಭ್ಯರ್ಥಿ ಮತ್ತು ಸೋಮಣ್ಣ ಬೇವಿನಮರದವರು ಕೆಲವೊಬ್ಬ ಬಾಡಿಗೆ ಬ್ಲಾಕ್ ಅಧ್ಯಕ್ಷನ ಮಾಡ್ಕೊಂಡ್ ಬಂದಾರ. ಇಲ್ಲಿ ಬಾಡಿಗೆ ಬ್ಲಾಕ್ ಅಧ್ಯಕ್ಷನ ಮಾಡ್ಕೊಂಡ್ ಬಂದಾರ. ಆ ಬ್ಲಾಕ್ ಅಧ್ಯಕ್ಷನ ಕಡೆಯಿಂದ ಇವ್ರು ಮುಂದ್ಗಡೆ ಕೂತ್ಕೊಂಡು ಇಲ್ಲ ಸಲ್ಲದನ್ನ ನಮ್ಮ ಅಜಂಪೀರ್ ಖಾದ್ರಿ ಸಾಹೇಬ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿಸಿದಾರೆ. ನಾವು ಬಿ ಸಿ ಪಾಟೀಲ್ರು ಒಂದು ಮಾತು ಹೇಳಕ್ ಬಯಸ್ತೀವಿ. ಬಿ ಸಿ ಪಾಟೀಲ್ರು, ನೀವು ಇನ್ನು ಓಟಿನ ಪವರ್ ಬಂದಿದ್ದಿಲ್ಲ. ನಿಮ್ಮ ಓಟಿನ ಪವರ್ ಬರ್ಲಕ್ಕಿಂತ ಮುಂಚೆ ನಮ್ಮ ಖಾದ್ರಿ ಸಾಹೇಬ್ರು ಇಪ್ಪತ್ತೈದು ವರ್ಷ ಇತ್ತು ಅವ್ರ ಏಜ್. ಅವತ್ತಿನ ದಿವಸ ಅವರು ಶಾಸಕರಾಗ್ಯಾರ. ನಿಮ್ಮಂತ ಗುಂಡಾಡ ಹುಡ್ರು ಅವ್ರ ಕೈಯಾಗ ಸಾಕಷ್ಟು ಮಂದಿ ಬ್ಲಾಕ್ ಆಗಿ ಕೆಲಸ ಮಾಡಿ ಹೋಗ್ಯಾರ. ನೀ ಬಂದವ್ರಿಗೆ ಬುದ್ಧಿ ಹೇಳ್ತಕ್ಕದ್ದ ನೈತಿಕತೆ ನಿನಗಿಲ್ಲ. ನೀ ಏನಾರು ಹೇಳ್ಕೊಂಡ್ರೆ ಚೇಲಾಗಿ ಕೆಲಸ ಮಾಡಾಕೋತಿ. ಯಾರಪ್ಪ ನೀನು ಬ್ಲಾಕ್ ಅಧ್ಯಕ್ಷ? ಕಾಂಗ್ರೆಸ್ಸಿಗೋ ಏನ ಇಬ್ಬರಿಗೂ ಅಷ್ಟ? ಯಾರಿಗೆ ಬ್ಲಾಕ್ ಅಧ್ಯಕ್ಷ ನೀನು? ಇಬ್ಬರಿಗೆ ಸೀಮಿತ ಅಲ್ಲ, ಒಂದ್ ಹಾನಗಲ್ ತಾಲೂಕಿಗೆ ಒಂದಿದ. ಯಾವಾಗ ಬಂದಾರ ಇವ್ರ ಪಾರ್ಟಿಗೆ? ಇವ್ರ ಮನೆ ಮನೆ ಶ್ರೀಕಾಂತ್ ದುಂಡಿಗೌಡ್ರ ಪಾರ್ಟಿಗೆ ಬಂದಾರ ಅಂತೇಳಿ ಅವ್ರನ್ನ ಬೆನ್ನತ್ತಿ ಅವ್ರನ್ನ ಅನ್ಯಾಯವಾಗಿ ಪಾಪ ಅವ್ರನ್ನ ಕೊಲ್ಲಕ್ ಬಂದವ್ರು ನೀವು. ಸೋಮಣ್ಣ ಬೇವನೂರ್ ಯಾವಾಗ ಬಂದಾರ ಪಾರ್ಟಿಗೆ? ಶ್ರೀಕಾಂತ್ ದುಂಡಿಗೌಡ್ರು ಬಂದ್ರ ಅಂದ್ರೆ ಇವ್ರು ಬಂದಾರ ಹಿಂದಿಂತ. ಎಲ್ಲೆಲ್ಲಿ ಹೋಗಿ ಏನೆಲ್ಲ ಪಾರ್ಟಿಗೆ ಸೇರ್ಯಾರ ಇವ್ರಿಗೆ ಗೊತ್ತಿಲ್ಲ. ಪಾರ್ಟಿ ನಿಷ್ಠೆ ಬಗ್ಗೆ ಮಾತಾಡ್ತಾರ. ಹಾ, ಆ ಪಾರ್ಟಿಯಾಗ ಸಿದ್ಧಾಂತ ಹಂಗಿತ್ತು, ಈ ಪಾರ್ಟಿಯಾಗ ಸಿದ್ಧಾಂತ ಹಂಗಿತ್ತಂದ್ರ ಬೆಳಿಗ್ಗೆ ಒಬ್ಬವನ್ ಕೊಲೆ ಮಾಡಿ ಒಬ್ಬರನ್ನ ಹಗರಣ ಮಾಡಿ ಸಂಜೆಗೆ ಬಂದು ಕ್ಷಮೆ ಕೇಳ್ಕೊಂಡ್ಬಿಟ್ರೆ ಹೋಗ್ಬಿಡ್ತೈತಿ. ಹಾಗಾಗಿ ಯಾರ್ದಾರ ಬಗ್ಗೆ ಒಬ್ಬ ಮಾತಾಡ್ಬೇಕಾರ ಸ್ವಲ್ಪ ನಾಲ್ಗೆ ಹಿಡ್ತಾ ಇಟ್ಕೊಂಡು ಮಾತಾಡ್ರಿ. ಅವರು ಅಲ್ಪ ಸ್ವಲ್ಪ ಶಿಗ್ಗಾಂವ್ ಸವಣೂರು ಕ್ಷೇತ್ರದ ಜನರ ಪ್ರೀತಿ ಗೆದ್ದಾರ, ಅಲ್ಪ ಸ್ವಲ್ಪ ಜನರ ಸೇವೆ ಸಲ್ಸ್ಯಾರ, ಅವರು ಒಂದ್ಸಾರಿ ಶಾಸಕರಾಗ್ಯಾರ. ನಿಮಗೀಗ ಆಗ್ ಬರಂಗಿಲ್ಲ ಅವ್ರಿಗೆ, ಏನೇನೋ ಮಾತಾಡ್ತೀರಿ. ಹಾ, ಸ್ವಲ್ಪ ನೆಟ್ಟಗೆ ಮಾತಾಡೋದನ್ನ ಕಲ್ಕೊಡ್ರಿ ಬಿ ಸಿ ಪಾಟೀಲ್ರ. ಏನು ಪಾರ್ಟಿಗೆ ರಿವೋಕ್ ಮಾಡಕ ನೀ ಏನ್ ದೊಡ್ಡ ವೇಣುಗೋಪಾಲ ಏನ್ ಸುರ್ಜೇವಾಲ್ ನೀನ? ಹಾ, ಪಾರ್ಟಿಗೆ ನಾನ ತೊಗೊಂಡ್ಬಿಡ್ತೇನೆ ಅಂತ ನೀ ಯಾವ ಪಾರ್ಟಿ ತಗೊಳಕ? ಬಿ ಸಿ ಪಾಟೀಲ ನಿಂದ ಐತಿ ಮಾಡ. ಮೊನ್ನೆ ತಾನೇ ಆಗಿದ್ದಿ ನೂತನವಾಗಿ ಬ್ಲಾಕ್ ಅಧ್ಯಕ್ಷ ಆಗಿದ್ದಿ, ನಮ್ಮೆಲ್ಲರ ಖುಷಿ ಐತಿ. ಬಡವರು ಬಗ್ರ ಕೆಲಸ ಮಾಡ್ಕೊಡು, ಕಾರ್ಯಕರ್ತರನ್ನ ಕರ್ಕೊಂಡು ಪಾರ್ಟಿ ಕಟ್ಟ ಅಂತ ಕೆಲಸ ಮಾಡ. ಕಾಂಗ್ರೆಸ್ ಪಾರ್ಟಿಗೆ ನೀನ್ ಅಧ್ಯಕ್ಷ ಆಗ್ಯ, ಯಾವ್ದಾರ ಒಂದ್ ಎರಡು ತೆಲಿಗೆ ಅಷ್ಟೇ ಅಧ್ಯಕ್ಷ ಆಗ್ಬೇಡ. ನೀ ಅಧ್ಯಕ್ಷ ಇರೋದು ಯಾರಿಗೆ? ಕಾಂಗ್ರೆಸ್ ಪಾರ್ಟಿಗೆ ಏನ ಇಬ್ಬರು ವ್ಯಕ್ತಿಗೆ ಅಷ್ಟೇ ಸೀಮಿತ? ಹಾ, ದೊಡ್ಡ ಶಾಣೆ ನಂಗೆ ಮಾತಾಡ್ತಿಲ್ಲ ನೀನ. ಖಾದ್ರಿ ಸಾಹೇಬ್ರಿಂದ ಅಲ್ಲಿ ಇದ್ದ ಅಡ್ಡಾಡ್ದ ಹೋದವ್ ನೀನ, ಎಲ್ಲಿದ್ದಿ ನೀನ? ಗೊತ್ತಿಲ್ಲ. ನಿಮ್ಮಂತವ್ರು ಬೆಂಗಳೂರು ತೋರಿಸ್ದವ್ ನಮ್ಮ ಖಾದ್ರಿ ಸಾಹೇಬ, ಅವ್ರ ಗಾಡ್ಯಾಗ ಹಿಂದ ಕುತ್ಕೊಂಡು ಅಡ್ಡಾಡಿಯಲ್ಲ, ಗೊತ್ತಾಗ್ಲಿಲ್ಲ ಅವಾಗ ಅವ್ರು ಒಳ್ಳೆಯವ್ರ ಕೆಟ್ಟವ್ರು ಅಂತೇಳಿ. ಯಾವನಾರ ಒಬ್ಬ ಹೇಳ್ತಾನ, ಅವ್ನ ಮಾತು ಕಟ್ಕೊಂಡು ಏನೇನಾರು ಮಾತಾಡ್ತಿದಿ. ಇದ ಫಸ್ಟ್ ಅಂಡ್ ಲಾಸ್ಟ್. ಫೋನ್ ಎತ್ತಿ ಮೊದಲ ಫೋನ್ ಎತ್ತದ್ ಕಲಿ ಮಿಸ್ಟರ್. ಅಷ್ಟು ದೊಡ್ಡ ಶಾಣೆನ ಮಾತಾಡ್ದವಾಗಿದ್ರೆ ಫೋನ್ ಎತ್ತ, ಏನೇನಾರು ಮಾತಾಡೋದು ಕಲ್ತು ಬಿಟ್ಟು ಒಂದ್ ನಾಲ್ಕು ಮಾತ ಯಾರು ಹೇಳ್ತಾರಂತ ಮಾತಾಡಕ್ ಹೋಗ್ಬೇಡ. ಇಲ್ಲಿ ಶಿಗ್ಗಾಂವ್ ಸವಣೂರ್ ಜನರು ಭಾಳ ಶಾಣ್ಯರದಾರ. ನೀ ಏನ್ ಹೇಳ್ತೀರಿ, ನೀವೇನ್ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀರಿ? ಸೋಮಣ್ಣ ಬೇವಿನ ಮರದವ್ರಿಗೆ ಖಾದ್ರಿ ಸಾಹೇಬ್ರಿಗೆ ಐತದ ವಿಷಯ ಏನೈತಿ, ಅವ್ರವ್ರಿಗೆ ಅದು ಘರ್ಷಣೆ ಆಗೈತಿ. ಅವರು ನಿಮಗ ನಿಗಮದ ಬಗ್ಗೆ ಮಾತಾಡ್ಯಾರ. ಸೋಮಣ್ಣ ಬೇವಿನ ಮರದವ್ರಿಗೆ ಇನ್ನೂ ಪಾರ್ಟಿಗೆ ದುಡಿಸ್ಕೊಡ್ರಿ, ಈಗಾಗ ಪಾರ್ಟಿಗೆ ಬಂದಾರ, ಪಾರ್ಟಿಗೆ ದುಡ್ಕೊಲಿ, ಮುಂದೆ ಬೇಕಾದ್ರೆ ರಾಜಪಾಲನ ಮಾಡ್ರಿ ಅಂತ ಹೇಳ್ಯಾರಲ್ಲ ಅವ್ರಿಗೆ. ಅವ್ರಿಗೇನು ಮಾಡ್ಬೇಡ ಅಂತ ಏನ್ ಅಂದಿಲ್ಲ. ನೀವೆಲ್ಲ ದುಡ್ದಿರಲ್ಲ, ನಿಮ್ಮ ಆಜು ಬಾಜು ಕುಂತಾರಲ್ಲ, ಅವ್ರಿಗೇನು ಮಾಡ್ರಿ. ಇಲ್ಲ ಇಲ್ಲಿ ಕುಂತಾರ ನೋಡಿ, ಇವ್ರಿಗೆ ಯಾರಿಗಾರ ಮಾಡ್ರಿ. ಹಾ, ಇವ್ರಿಗೆ ಯಾರಿಗಾರ ಮಾಡ್ರಿ. ನಿಗಮ ಅಧ್ಯಕ್ಷ ಪಾರ್ಟಿ ದುಡ್ದಾರ, ಅವ್ರೇನು ಪಾರ್ಟಿ ದುಡಿಲಿ ಅಂತ ಹೇಳ್ಯಾರ. ಅಷ್ಟಕ್ಕೂ ಸೋಮಣ್ಣ ಬೇವಿನ ಮರದ ಖಾದ್ರಿ ಸಾಹೇಬ್ರಿಗೆ ಅವ್ರಿಗೊಂದು ಇತಿಹಾಸ ಐತಿ ರಾಜಕಾರಣದಾಗ. ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅವ್ರು ರಾಜಕಾರಣ ಮಾಡ್ಕೊಂತ ಬಂದಿದ್ದಾರೆ. ಅವ್ರು ಅವ್ರಿಗೆ ಉತ್ತರ ಕೊಡ್ತಾರ, ಅವ್ರು ಅವ್ರಿಗೆ ಉತ್ತರ ಕೊಡ್ತಾರ, ಅವ್ರೆಲ್ಲ ದೊಡ್ಡರ ಆಕಾರ. ನೀ ಯಾವ ಬಿ ಸಿ ಪಾಟೀಲ್ ಮಾತಾಡಕ? ನಿನಗೇನ್ ನೈತಿಕತೆ ಐತಿ ಮಾತಾಡಕ? ಇದ ಫಸ್ಟ್ ಅಂಡ್ ಲಾಸ್ಟ್. ಇನ್ನೊಮ್ಮೆ ಮಾತಾಡಿದೆ ಅಂದ್ರೆ ಬೇರೆ ಮಾ ಹೇಳ್ಬೇಕಾಗತ್ತ. ಇದು ನಿಮ್ಗೆ ಎಚ್ಚರಿಕೆ ಗಂಟೆ ಅಂತ ತಿಳ್ಕೊಂಡ್ಬಿಡ್ರಿ ಇದನ್ನ. ನಮಸ್ಕಾರ, ನನ್ನ ಮಾತನ್ನು.
ಸೇರಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಮಸ್ಕಾರ. ನಂದು ಈ ಇವತ್ತ ನಾವಿಲ್ಲಿ ಸೇರಿರೋ ಉದ್ದೇಶ ಏನಂತಂದ್ರೆ, ನಿನ್ನೆ ನಮ್ಮ ತಾಲೂಕಿನ ನೂತನ ಬ್ಲಾಕ್ ಅಧ್ಯಕ್ಷ ಬ್ಲಾಕ್ ಅಧ್ಯಕ್ಷರಾದಂಥ ಬಿ ಸಿ ಪಾಟೀಲ್ ಅವರು ತಮ್ಮ ಎಲ್ಲ ಸಹಚರನ್ನ ಸೇರಿಸ್ಕೊಂಡು ನಿನ್ನೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ಯಾರ. ಅವ್ರು ಪತ್ರಿಕಾಗೋಷ್ಠಿ ಮಾಡಿದ್ ನೋಡಿದ್ರೆ ಎಲ್ಲ ಸೋಮಣ್ಣವರು ಈ ಹಿಂದಿನ ರಾತ್ರಿ ಎಲ್ಲ ಟ್ರೈನಿಂಗ್ ಮಾಡಿ ಅವ್ರನ್ನ ರೆಡಿ ಮಾಡಿ ಕಳಿಸ್ದಂಗಿತ್ತು ಅವ್ರ ಪತ್ರಿಕಾಗೋಷ್ಠಿ. ಯಾಕಂದ್ರ ಸೋಮಣ್ಣವ್ರು ಏನ್ ಮಾತಾಡಬೇಕಾಗಿತ್ತಲ್ಲ ಬೇವಿನ ಮರದ ಸೋಮಣ್ಣನವರು, ಅದನ್ನ ಜೆರಾಕ್ಸ್ ಬಿ ಸಿ ಪಾಟೀಲ್ ಅವ್ರು ಮಾಡ್ಯಾರ. ಯಾಕಂದ್ರ ಬಿ ಸಿ ಪಾಟೀಲ್ ಅವರು ಮಾತಾಡಿದ್ ನೋಡಿದ್ರೆ ಯಾವುದು ಅವ್ರ ಸ್ವಂತ ಬುದ್ಧಿಯಿಂದ ಮಾತಾಡಿಲ್ಲ. ಯಾಕಂದ್ರ ನಾವು ಕೂಡ ಅಡ್ಡಾಡಿವಿ, ಅವ್ರ ಬುದ್ಧಿ ಎಷ್ಟು, ಅವ್ರ ನಾಲೆಜ್ ಎಷ್ಟು, ಅವ್ರ ಪಕ್ಷದ ಬಗ್ಗೆ ಏನ್ ತಿಳ್ಕೊಂಡ್ರ ಅನ್ನೋದು ಸೋಮಣ್ಣರ್ಕಿಂತ ಹೆಚ್ಚಿಗೆ ನಮ್ಗೆ ಗೊತ್ತು. ಯಾಕಂದ್ರ ಖಾದ್ರಿ ಸಾಹೇಬ್ನ ಸುತ್ತ ಗಿರ್ಕಿ ಹೊಡೆಯಂತ ಗಿರಾಕಿ ಅದ.
ಈಗ ಒಂದ್ ಎರಡು ಮೂರು ದಿನ ಆತ ಬ್ಲಾಕ್ ಅಧ್ಯಕ್ಷರು ಮಾಡ್ತಾರಣ್ಣ ಆಶೇಕ ಒಂದ್ ನಾಲ್ಕೈದು ಬ್ಯಾನರ್ ಕಟ್ಟಿ ಸಂತಿ ಮೈದಾನದಾಗ I B ಮುಂದೆ ನಾಲ್ಕ ನಾಲ್ಕು ಬ್ಯಾನರ್ ಕಟ್ಟಿ ಬ್ಲಾಕ್ ಅಧ್ಯಕ್ಷರಾದಂತ ಯಾರಾದ್ರೂ ಕೀರ್ತಿ ಇದ್ರ ಅದು ಬಿ ಸಿ ಪಾಟೀಲ್ ರೀ ಸಲ್ತೈತಿ.
ಹೌದು,
ಬ್ಯಾನರ್ ರಾಜಕಾರಣಿ ಅವ್ರು. ಈಗ ಇವತ್ತು ನೀವು ಅಲ್ಲಿ ಹೋಗಿ ನೋಡ್ರಿ, ಸಂತಿ ಮೈದಾನದಾಗ ಕಾಲಾಗ ನಾಲ್ಕು ಮಂದಿ, ತಲಿ ಮ್ಯಾಗ ನಾಲ್ಕು ಮಂದಿ, ಅತ್ತಾಗ ಐದು ಮಂದಿ, ಇತ್ತಾಗ ಐದು ಮಂದಿ, ಇಷ್ಟು ಹಾಕಿಬಿಟ್ರೆ ಪಾರ್ಟಿ ಸಂಘಟನೆ ಆಗ್ಬಿಡ್ತೈತಿನ. ಪಾರ್ಟಿ ಸಂಘಟನೆ ಹಂಗ ಆಗಂಗಿಲ್ಲ. ಬೇವಿನಮರ ಸೋಮಣ್ಣ ಅವ್ರ ಬಗ್ಗೆ ಹೇಳ್ತಾರೆ ಇವ್ರು. ಬೇವಿನಮರ ಸೋಮಣ್ಣ ಅವ್ರ ಪಾರ್ಟಿಗೆ ಬಂದಿರೋದ್ರಿಂದ ಎಷ್ಟು ಕಾರ್ಯಕರ್ತರು ಸೇರಿಸ್ಕೊಂಡು ಈ ಪಾರ್ಟಿ ಸೇರಿದ್ರು ಅವ್ರು. ಏನ್ ಸಂತಿ ಮೈದಾನದಾಗ ನಾಲ್ಕು ಸಾವಿರ ಜನ ಸೇರಿಸ್ಕೊಂಡು ಅಪಾರ ಬಂಧುಗಳನ್ನ ಸೇರಿಸ್ಕೊಂಡು ಏನ್ ಪಾರ್ಟಿಗೆ ಸೇರ್ಯಾರ? ನಮ್ಮ ಕಾರ್ಯಕರ್ತರು ನಾವು ಸೇರಿದ ಫಂಕ್ಷನ್ ಬಂದು ಪಾರ್ಟಿ ಸೇರಿದಂತ ಗಿರಾಕಿ ಸೋಮಣ್ಣ ಬೇವಿನಮರದ. ಅವ್ರು ಯಾರ ಬಗ್ಗೆ ಮಾತಾಡ್ತಾರ? ಎಪ್ಪತ್ನಾಲ್ಕು ಸಾವಿರ ಓಟ್ ತಗೊಂಡಂತ ಖಾದ್ರಿ ಸಾಹೇಬ್ರ ಬಗ್ಗೆ ಬಿ ಸಿ ಪಾಟೀಲ್ ಪ್ರಶ್ನೆ ಮಾಡ್ತಾರ, ಸೋಮಣ್ಣ ಬೇವಿನ ಮರದ ಗಂಡಸ ಅಂತೇಳಿ. ಹೆಂಗ್ ಗಂಡಸ್? ಗಂಡಸ್ತನ ತೋರ್ಸೋದು ಈ ರಾಜಕಾರಣದ ಗಂಡಸ್ತನ ಹೆಂಗ್ ತೋರಿಸ್ತಾರ ಅಂದ್ರೆ ಓಟ್ ಹಾಕೊಂಡು ಗಂಡಸ್ತನ ತೋರಿಸ್ತಾರ. ಪಕ್ಷೇತರಾಗಿ ಅಭ್ಯರ್ಥಿಯಾಗಿ ನಿಂತಿದ್ರಿ ಇವ್ರು. ಇವ್ರ ಗಂಡಸ್ತನ ಎಲ್ಲಿ ಹೋಗಿತ್ತು? ಏಳು ಸಾವಿರ ಓಟ್ ತಗೊಂಡಾಗ ಬರೀ ಏಳು ಸಾವಿರ ಓಟ್ ತಗೊಂಡ್ರ ಇವ್ರು ಸೋಮಣ್ಣ ಬೇವಿನ ಮರದವ್ರು. ಬಸವರಾಜ ಬೊಮ್ಮಾಯಿ ವಿರುದ್ಧ ಶೆಡ್ ಹೊಡೆದು ಹೋದ್ರ, ಈರಣ್ಣ ದೇವ್ರ ಗುಡಿಯಾಗ, ಕಾರಡ್ಗಿ ಇರ್ಭದ್ರ ದೇವ್ರ ಗುಡಿಯಾಗ ಗಂಟಿ ಹೊಡೆದ್ರ ಏಳು ಸಾವಿರ ಓಟ್ ತಗೊಂಡ್ರೆ ಯಾರು ಮಾತಾಡ್ಸೋರ್ ದಿಕ್ಕಿಲ್ಲ. ಅದಕ್ಕೆ ಕಾಂಗ್ರೆಸ್ ಪಾರ್ಟಿಗೆ ಬಂದು ಸೇರಿದ್ರ. ಸೇರಿ ಏನ್ ಮಾಡಾಕತ್ತಾರ ಇಲ್ಲಿ? ಕಾಂಗ್ರೆಸ್ ವಾತಾವರಣನ ಕೆಡ್ಸಾಕತ್ತಾರ. ಅಲ್ಪಸಂಖ್ಯಾತರ, ಹಿಂದುಳಿದರ, ಎಸ್ ಸಿ ಎಸ್ ಟಿ, ದಲಿತರ ಪಾರ್ಟಿ ಇದೆ. ಅಂಥವ್ರು ಎಷ್ಟೋ ಜನ ಇಪ್ಪತ್ತೈದು ವರ್ಷ ಈ ಪಾರ್ಟಿ ಸಲುವಾಗಿ ತ್ಯಾಗ ಮಾಡ್ಯಾರ, ಹೋರಾಟ ಮಾಡ್ಯಾರ, ಯಾರೂ ಅಧಿಕಾರ ಅನುಭವಿಸಿಲ್ಲ. ಬೇವಿನಮರ ಸೋಮಣ್ಣ ಅವರು ತಮ್ಮ ಕುತಂತ್ರ ಬುದ್ಧಿಯಿಂದ ಬಂದ ಕೆಲವೇ ವರ್ಷದಾಗ ಅಧಿಕಾರ ಅನುಭವಿಸಾಕತ್ತಾರ. ಮತ್ ಇನ್ನೊಂದು ವಿಚಾರ, ನಮ್ ಬಿ ಸಿ ಪಾಟೀಲ್ರು ಒಂದ್ ಹೇಳಿದ್ರ, ಕಾಂಗ್ರೆಸ್ ಪಕ್ಷ ತಾಲೂಕ್ನಾಗ ಸಾಲದಾಗಿತ್ತಂತ, ಬೇವಿನಮರ ಸೋಮಣ್ಣವ್ರು ಬಂದ್ ಸಾಲ ಹರಿದ್ರಂತ. ಎಷ್ಟು ಸಾವಿರ ಕೋಟಿ ಸಾಲ ಮಾಡಿದ್ವಿ ನಾವು ಈ ತಾಲೂಕ್ನಾಗ?
ಎದರ್ ಸಾಲ ಮಾಡಿದ್ವಿ?
ಎತ್ರ ಸಾಲ ಮಾಡಿದ್ವಿ ನಾವು ಈ ಪಾರ್ಟ್ಯಾಗ?
ಎದರ್ ಸಾಲ ಏನ?
ಏನು ಬಸವನಗೌಡ್ರು, ಯಾರೋ ಬಸವನಗೌಡ್ರು ಅಂತ ಪಾಪ ಗೊತ್ತಿಲ್ಲ ನಮ್ಗೆ, ಅಡ್ರೆಸ್ ಹೇಳಿಲ್ಲ ಅವರು. ಬಸವನಗೌಡ್ರು ಎಷ್ಟೋ ಎಷ್ಟೋ ಸಾಲ ಮಾಡಿದ್ರಂತ, ಬಂದ್ ಬೇವಿನಮರ ಸೋಮಣ್ಣ ಸಾಲ ಹರಿದ್ರಂತ. ಎಲ್ಲಿ ಸಾಲ ಹರಿದ್ರ ಅನ್ನೋದು ಸ್ವಲ್ಪ ದಾಖಲೆ ತಗೊಂಡು ಯಾವ ಬ್ಯಾಂಕ್ನಾಗ ಸಾಲ ಮಾಡಿದ್ವಿ ನಾವು ಕಾಂಗ್ರೆಸ್ ಪಾರ್ಟಿರ, ಯಾ ಅಲ್ಲೆಲ್ಲಿ ಯಾರ್ಯಾರ ಕಡೆ ಇಸ್ಕೊಂಡಿದ್ವಿ, ಎಷ್ಟು ಸಾಲ ಹರಿದಾರ ಬೇವಿನಮರ ಸೋಮಣ್ಣರ ಲೆಕ್ಕ ಕೊಡ್ಬೇಕು. ಅವ್ರ ಏಜೆಂಟ್ ಆದಂತ ಬಿ ಸಿ ಪಾಟೀಲ್ ಲೆಕ್ಕ ಕೊಡ್ಬೇಕು. ಪಠಾಣ್ ಅವ್ರ ಏನ್ ಪರಾಜಿತ ಅಭ್ಯರ್ಥಿ ಅದಾರಲ್ಲ, ಪಠಾಣ್ ಅವರ ಪರಾಜಿತ ಅಭ್ಯರ್ಥಿ ಕ್ಯಾಂಡಿಡೇಟ್ ಅಲ್ಲಿ ಇದು ಗಿರಾಕಿ, ಇದು ಪಕ್ಕಾ ಸೋಮಣ್ಣ ಬೇವಿನ ಮರದ ಗಿರಾಕಿ ಇದೆ ಬಿ ಸಿ ಪಾಟೀಲ್. ಇವರು ಖಾದ್ರಿ ಸಾಹೇಬ್ರ ಬಗ್ಗೆ ಹೇಳ್ತಾರ, ಲಾಡ್ ಬಂದ್ರ ಮರಾಠ ಕರ್ಕೊಂಡು ಹೋಗೋದು, ವಿನಯ್ ಕುಲಕರ್ಣಿ ಬಂದ್ರ ಲಿಂಗಾಯತರು ಕರ್ಕೊಂಡು ಹೋಗೋದು, ಸಿದ್ದರಾಮಯ್ಯ ಬಂದ್ರ ಕುರುಬ ಕರ್ಕೊಂಡು ಹೋಗೋದು. ಯಾರಿಗೆ? ಖಾದ್ರಿ ಸಾಹೇಬ್ರಿಗೆ ಹೇಳ್ತಾರೆ ಇವರು. ತಾನ ರಜತ್ ಉಳ್ಳಾಗಡ್ಡಿ ಮಟ್ಟ ಎಂ ಪಿ ಕ್ಯಾಂಡಿಡೇಟ್ ಅನ್ನೋ ತರ ಅವರು ಮಠ ಸ್ವಾಮಿಯರು, ಇವರು ಸ್ವಾಮಿಗಳು. ಇವಂಗ ಎಷ್ಟು ಜಾತಿ ಸ್ಪೀಡ್ ಐತಿ, ಸ್ವಾಮಿಗಳನ್ನ ತಗೊಂಡು ತಾಲೂಕು ತುಂಬಾ ಅಡ್ಡಾಡಕತ್ತ ನೀವ.
ಅವು ಇಂಥ ಬಿ ಸಿ ಪಾಟೀಲ್ ಖಾದ್ರಿ ಸಾಹೇಬ್ರಿಗೆ ಬುದ್ಧಿ ಹೇಳ್ತಾನ. ಜನ, ಸಾಮಾನ್ಯ ಜನ ನಾವು ಪ್ರಶ್ನೆ ಮಾಡಾಕತ್ತಾರ, ಎಪ್ಪತ್ನಾಲ್ಕು ಸಾವಿರ ಜನ ಓಟ್ ಹಾಕ್ಯಾರ ನಿಮ್ಗ, ಯಾರು ಬೇರೆ ಬ್ಲಾಕ್ ಅಧ್ಯಕ್ಷರು ಮಾಡಕ್ ಸಿಗ್ಲಿಲ್ಲ ಅಂತೇಳಿ ಸಾಮಾನ್ಯ ಜನ ನಮ್ಮನ್ನ ಪ್ರಶ್ನೆ ಮಾಡಾಕತ್ತಾರ. ಅಂತ ಬ್ಲಾಕ್ ಅಧ್ಯಕ್ಷನ ನಮ್ ಕಾಂಗ್ರೆಸ್ ಪಾರ್ಟಿ ಮಾಡೈತಿ. ನಾವು ಉತ್ತರ ಕೊಡಕ್ ಆಗ್ಲಾರ್ದಂಗ ಇವತ್ತ ಹಾರಿಕೆ ಉತ್ತರ ಕೊಟ್ಟು ಹೊಂಟೀವಿ. ಏನ್ ಮಾಡ್ಬೇಕ್ರಿಪ್ಪ, ನಮ್ಮ ಪಾರ್ಟಿನ ಹಂಗೈತಿ. ನಮ್ ಶಿಗ್ಗಾಂವ್ ತಾಲೂಕು ಎರಡ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಾಗ ಸೇರ್ಪಡೆ ಇಲ್ಲ, ಇದನ್ನೊಂದು ಬೇಕಂತೇಳಿ ಬಿಟ್ಬಿಟ್ರ. ಹಿಂಗಾಗಿ ಇಂಥ ಬಿ ಸಿ ಪಾಟೀಲ್ ಅಂತಾರ ಅಧ್ಯಕ್ಷರಾಗತ್ತಾರ ಅಂತೇಳಿ ನಾವೆಲ್ಲರಿಗೆ ಹಾರಿಕೆ ಉತ್ತರ ಕೊಡಂತ ಪರಿಸ್ಥಿತಿ ನಮ್ಮ ಪಾರ್ಟಿಗೆ ಬಂದೈತಿ. ಬಿ ಸಿ ಪಾಟೀಲ್ರು ಇವತ್ತು ಅರ್ಥ ಮಾಡ್ಕೋಬೇಕ, ನೀನು ಖಾದ್ರಿ ಸಾಹೇಬ್ರ ಜೊತೆ ಅಡ್ಡಾಡಿ ಮಾರ್ಕೆಟ್ ಮಾಡ್ಕೊಂಡು, ಖಾದ್ರಿ ಸಾಹೇಬ್ರ ಜೊತೆ ಅಡ್ಡಾಡಿ ನಿನ್ನ ಅಸ್ತಿತ್ವ ಉಳಿಸ್ಕೊಂಡು ಬೇವಿನಮರ ಸೋಮಣ್ಣರ ಕಡೆ ಹೋಗಿ ಬ್ಲಾಕ್ ಅಧ್ಯಕ್ಷ ಆಗಿ, ಅದೇನು ಅಧಿಕಾರ ಶಾಶ್ವತ ಅಲ್ಲ. ನೀ ನಿನ್ನೆ ಕುಂತು ಮಾತಾಡಿದ್ ನೋಡಿದ್ರ ಡಿ ಸಿ ಎಂ ಸದ್ಯ ನಿನ್ನಂಗ ಮಾತಾಡಂಗಿಲ್ಲ ನಮ್ ಡಿ ಕೆ ಶಿವಕುಮಾರ್ ಸಾಹೇಬ್ರು. ಆ ಲೆವೆಲಿಗೆ ಮಾತಾಡಿ ನೀನು ಬಿ ಸಿ ಪಾಟೀಲ್. ಆ ನಿಮ್ಮ ಸೋಮಣ್ಣ ಬೇವಿನ ಮರದ ನಮ್ಮ ಸಾಹೇಬ್ರು ಏನ್ ಕೇಳಿದ್ರು ಖಾದ್ರಿ ಸಾಹೇಬ್ರು ಮೊದಲ.
ಏ ಕಳದಿಲ್ಲ.